ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸಂಜೆ ಆಗಿದೆ, ನೋಡ್ತಾ ಇರ್ಬೋದು ವಾತಾವರಣ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಮಳೆಗಾಲ ಆಗಿರೋದ್ರಿಂದ ತುಂಬ ತಣ್ಣಗನ್ಸುತ್ತೆ ವಾತಾವರಣ. ಯಾರಿಗೆಲ್ಲ ಈ ವೆದರ್ ಇಷ್ಟ ಆಗುತ್ತೆ ಅನ್ನೋದನ್ನು ಮರಿದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು, ಗಾಳಿ ಕೂಡ ಕಮ್ಮಿ ಆಗಿತ್ತು, ಹಾಗಾಗಿ ಹೊರಗಡೆ ಕೂತಿದ್ದೀವಿ, ನೋಡ್ತಾ ಇರ್ಬೋದು. ಮಳೆಗಾಲ ಆಗಿರೋದ್ರಿಂದ ನಾನು ಪಾಪು ಆಚೆ ಕಡೆ ಬರೋದು ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ರೂಮಲ್ಲಿರೋದಕ್ಕೇ ಟ್ರೈ ಮಾಡ್ತೀವಿ. ರೂಮಲ್ಲಿದ್ದರೆ ಸ್ವಲ್ಪ ಬೆಚ್ಚಗಿರುತ್ತೆ, ಹಾಗಾಗಿ ಹಾಲಿಗೆಲ್ಲ ಪಾಪುನ ಕರ್ಕೊಂಡು ಬರೋದು ತುಂಬಾ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಬಾಗಿಲು ಕಿಟಕಿನ ತೆಗೆದಿರ್ತಾರೆ, ಗಾಳಿ ಬೀಸುತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಬರೋದಕ್ಕೆ ಬಿಡೋದಿಲ್ಲ. ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ಈ ವೆದರಲ್ಲಿ ಹೊರಗಡೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಆ ವಾತಾವರಣ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಸ್ಪೈಸಿಯಾಗಿ ತಿನ್ನೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಹೀಗೆ ಇಷ್ಟ ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪಾಪು ಮಲಗಿದ್ದ, ಹಾಗಾಗಿ ಅವನನ್ನು ಮಲಗಿಸ್ಬಿಟ್ಟು ಅಮ್ಮ ಕಾಫಿ ಕೊಟ್ಟರು. ಕಾಫಿನ ಹೊರಗಡೆ ಬಂದು ಕುಡಿಯೋಣ ಅಂತ ಹೇಳಿ ಕುತ್ಕೊಂಡು ಕುಡಿತಾ ಇದ್ವಿ. ನಾನು ಅಷ್ಟೇ ಕಾಫಿ ಕುಡಿದ ತಕ್ಷಣ ಒಳಗಡೆ ಹೋದೆ. ತುಂಬ ಹೊತ್ತು ಥಂಡಿ ವಾತಾವರಣದಲ್ಲಿದ್ದರೆ ಶೀತ ಆಗುತ್ತೆ ಅಂತ ಹೇಳಿ ಅಮ್ಮನೂ ಬೈತಾರೆ. ಹಾಗಾಗಿ ತುಂಬ ಏನು ಗಾಳಿ ಇರಲಿಲ್ಲ, ಮಳೆ ಬರ್ತಾಯಿತ್ತು, ವಾತಾವರಣ ತಣ್ಣಗೆ ಚೆನ್ನಾಗಿತ್ತು. ಹಾಗಾಗಿ ಕುತ್ಕೊಂಡು ಕಾಫಿ ಕುಡ್ಕೊಂಡು ಮಾತಾಡ್ತಾಯಿದ್ವಿ. ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಫ್ಯಾಮಿಲಿ ಟೈಮನ್ನು ಹೀಗೆ ಸ್ಪೆಂಡ್ ಮಾಡೋದಕ್ಕೆ. ನನ್ನ ಮಗಳಂತೂ ಒಂದು ನಿಮಿಷ ಕೂತ ಕಡೆ ಕೂರಲ್ಲ, ನಿಂತ ಕಡೆ ನಿಲ್ಲೋದಿಲ್ಲ. ನನಗಂತೂ ಅವಳನ್ನು ನೋಡೋದೇ ಒಂದು ದೊಡ್ಡ ಕೆಲಸ. ಇವಾಗ ಪಾಪು ಇರೋದ್ರಿಂದ ನಾನು ಹೊರಗಡೆ ಎಲ್ಲ ಬಂದು ಪದೇ ಪದೇ ಅವಳನ್ನು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಅಮ್ಮ ಫುಲ್ ಟೈಮ್ ಅವಳನ್ನು ಕೇರ್ ಮಾಡ್ತಾ ಇರ್ತಾರೆ. ಇವಾಗ ಅವಳು ಕೂಡ ಆಟ ಆಡ್ಕೊತಾ ಇದ್ಲು, ಹಾಗಾಗಿ ನಾವು ಕುತ್ಕೊಂಡು ಇಲ್ಲಿ ಕಾಫಿನ ಕುಡಿತಾ ಇದ್ವಿ ಮಾತಾಡಿಕೊಂಡು. ಅಪ್ಪ ಇರಲಿಲ್ಲ, ಅಪ್ಪ ಎಲ್ಲ ಹೋಗಿದ್ದರು, ಮನೇಲಿ ಇರಲಿಲ್ಲ. ಹಾಗಾಗಿ ನಾವು ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನನಗಂತೂ ಈ ರೀತಿ ವೆದರ್ ಸಖತ್ ಇಷ್ಟ ಆಗುತ್ತೆ. ನನ್ನ Husband ಕೂಡ ಬರ್ತೀನಿ ಅಂತ ಕಾಲ್ ಮಾಡಿದರು. ಇವತ್ತು ಅವ್ರು ಬರ್ತಾ ಇದ್ದಾರಲ್ಲ, ಹಾಗಾಗಿ ವೀಡಿಯೋನ ಇವಾಗ ಶುರು ಮಾಡಿದ್ದೀನಿ ಸಂಜೆಯಿಂದ. ತುಂಬ ಜನ ಕೇಳ್ತಾಯಿದ್ರಿ Husband ಜೊತೆ ವ್ಲಾಗ್ ಮಾಡಿ ಅಂತ ಹೇಳಿ. ಅವ್ರು ಕೂಡ ಫ್ರೀ ಇರೋದಿಲ್ಲ. ಇವಾಗ ಸದ್ಯಕ್ಕೆ ನಾವು ಅಮ್ಮನ ಮನೆಯಲ್ಲಿರೋದ್ರಿಂದ ವೀಕ್ಲಿ ಒನ್ಸ್ ಬರ್ತಾರೆ. ಅವ್ರು ಬಂದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಮಕ್ಕಳಿರ್ತಾರೆ, ಮಕ್ಕಳನ್ನು ಕೂಡ ಆಟ ಆಡಿಸ್ತಾ ಇರ್ತೀವಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ನಾರ್ಮಲಾಗಿ ನಾನು ವೀಡಿಯೋ ಮಾಡೋ ಟೈಮ್ನಲ್ಲಿ ಅವ್ರ ಮನೆಯಲ್ಲಿರೋದಿಲ್ಲ, ಅವ್ರು ಕೂಡ ಡ್ಯೂಟಿಗೆ ಹೋಗಿರ್ತಾರೆ. ಹಾಗಾಗಿ ನಾನು ವೀಡಿಯೋಗಳಲ್ಲಿ ಜಾಸ್ತಿ ಕಾಣಿಸೋದಿಲ್ಲ ಅಷ್ಟೇ. ಇವತ್ತು ಬಂದಿದ್ದರು ಅಪ್ಪ ಮಗಳು ಇಬ್ಬರು ಕೂತ್ಕೊಂಡು ಮನೆಯಲ್ಲೇ ಸೀತಾಫಲ ಹಣ್ಣು ಹಣ್ಣಾಗಿತ್ತು. ನನ್ನ Husband ಗೆ ಇದು ತುಂಬಾ ಫೇವ್ರೆಟ್ ಫ್ರೂಟ್ ಅಂತಲೇ ಹೇಳ್ಬೋದು. ಸಖತ್ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೂ ಕೂಡ ಸಖತ್ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಬಟ್ ಹಣ್ಣಾಗಿತ್ತು ಅಂತ ಹೇಳಿ ಅಮ್ಮ ಎತ್ತಿಟ್ಟಿದ್ರು. ಅವ್ರು ಬಂದ ತಕ್ಷಣ ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಕುತ್ಕೊಂಡು ಪಾಪುನ ಆಟ ಆಡಿಸ್ತಾ ಇದ್ವಿ ಹಾಲ್ನಲ್ಲಿ. ಹಾಗಾಗಿ ಸೀತಾಫಲ ಹಣ್ಣನ್ನು ಕೊಟ್ಟರು ತಿನ್ನೋದಕ್ಕೆ ಅಂತ ಹೇಳಿ ತಿಂತಾ ಇದ್ದಾರೆ ಇಬ್ಬರು. ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಸಖತ್ತು ಸ್ವೀಟಾಗಿತ್ತು. ಹೊರಗಡೆಯಿಂದ ತರೋ ಹಣ್ಣು ಇಷ್ಟೊಂದು ಸ್ವೀಟ್ ಇರೋದಿಲ್ಲ. ಮನೆಯಲ್ಲೇ ಬಿಟ್ಟಿದ್ರಿಂದ ತುಂಬ ಬಲ್ತ ಮೇಲೆ ಅಮ್ಮ ಕುಯ್ದಿಟ್ಟಿದ್ರು. ತುಂಬ ಸ್ವೀಟಾಗಿತ್ತು ತಿನ್ನೋದಕ್ಕೆ. ಹಾಗಾಗಿ ಇಬ್ಬರು ಕೂಡ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಪಾಪು ಕೂಡ ಎದ್ದಿದ್ದ, ಅವನನ್ನು ಕೂಡ ಹಾಲಲ್ಲೇ ಮಲಗಿಸ್ಕೊಂಡು ನಾವೆಲ್ಲರೂ ಹಣ್ಣು ತಿನ್ಕೊಂಡು ಫಿಲಮ್ ನೋಡ್ತಾ ಇದ್ವಿ. ಇವತ್ತು Mr and Mrs Ramachari movie ಬರ್ತಾಯಿತ್ತು ಟಿವಿನಲ್ಲಿ. ಹಾಗಾಗಿ ಅದನ್ನು ನೋಡಿಕೊಂಡು ಹಣ್ಣು ತಿನ್ಕೊಂಡು ಪಾಪು ಜೊತೆ ಆಟ ಆಡಿಸ್ಕೊಂಡು ಕೂತಿದ್ವಿ. ಇವಾಗ ಮಳೆಗಾಲ ಆಗಿರೋದ್ರಿಂದ, ಚಿಕ್ಕ ಪಾಪು ಬೇರೆ ಇರೋದ್ರಿಂದ ಹೊರಗಡೆ ಅಂತೂ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಮನೆಯಲ್ಲೇ ಏನೇ ಎಂಜಾಯ್ಮೆಂಟ್ ಇದ್ದರೂ ಮನೆಯಲ್ಲೇ ಮಾಡ್ಕೊಬೇಕು ಮಕ್ಕಳ ಜೊತೆಗೆ. ಹಾಗಾಗಿ ಫಿಲಮ್ ನೋಡ್ತಾ ಇದ್ದೆ. ತುಂಬ ದಿನ ಆಗಿತ್ತಂತಲೇ ಹೇಳ್ಬೋದು. ನಾನಂತೂ ಫಿಲ್ಮೆಲ್ಲ ಕೂತ್ಕೊಂಡು 2 to 3 hours ಎಲ್ಲ ಕೂತ್ಕೊಂಡು ಮೂವಿ ನೋಡಿದ್ದು ತುಂಬ ವರ್ಷಗಟ್ಟಲೆ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಈ ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ಶುರುವಾದ ಮೇಲೆ ನನಗೆ ಅಷ್ಟೊತ್ತು ಮೂವಿ ನೋಡೋಕ್ಕೂ ಇಂಟ್ರೆಸ್ಟ್ ಇರ್ತಿರಲಿಲ್ಲ. ಹಾಗೆ ನನ್ನ ಮಗಳು ಕೂಡ ಇರ್ತಿದ್ಲು. ವೀಕೆಂಡ್ಸಲ್ಲೆಲ್ಲ ಹಾಲಿಡೇಸೆಲ್ಲ ಇರೋವಾಗ ನನಗೆ ಮೂವಿ ನೋಡೋ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ನನ್ನ ಮಗ ಕೂಡ ಇವಾಗ ಎದ್ದ, ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಬಟ್ ಅವನೆದ್ದ, ಅವನನ್ನು ಸಮಾಧಾನ ಮಾಡಿ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಇವಾಗಂತೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ತುಂಬ ಜನ ಕೇಳ್ತಿರ್ತೀರ. ಇದೇ ರೀತಿಯಾಗಿರುತ್ತೆ. ಒಂದೇ ಥರ ರೊಟೀನನ್ನು ತೋರಿಸೋದಕ್ಕೆ ನನಗೂ ಕೂಡ ಬೇಜಾರಾಗುತ್ತೆ, ನೋಡೋದಕ್ಕೆ ನಿಮಗೂ ಕೂಡ ಬೋರ್ ಆಗುತ್ತೆ. ಹಾಗಾಗಿ ನಾನು ಕೆಲವೊಂದು ವೀಡಿಯೋಗಳನ್ನು, ಡೈಲಿ ರೊಟೀನ್ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿಲ್ಲ. ಒಂದಷ್ಟು ವೀಡಿಯೋಗಳನ್ನು ರಿಕ್ವೆಸ್ಟ್ ಮಾಡಿದ್ದೀರಾ, ಅವುಗಳನ್ನೆಲ್ಲ ಖಂಡಿತವಾಗ್ಲೂ ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೈಮ್ ಆಗ್ತಾಯಿಲ್ಲ ನನಗೆ ವೀಡಿಯೋ ಮಾಡಿ ಪೋಸ್ಟ್ ಮಾಡೋದಕ್ಕೆ. ಡೆಫಿನೆಟಾಗಿ ಪೋಸ್ಟ್ ಮಾಡ್ತೀನಿ ಇನ್ಮೇಲೆ ಅಂತ ಹೇಳ್ತಾ, ಇವಾಗ ನನ್ನ ಮಗ 3.5 ತಿಂಗಳಾಗಿದೆ. ಆರಾಮಾಗಿ ದಬಾಕೊಂತಾನೆ, ದಬಾಕೊಂಡು ಮುಂದೆ ಹೋಗೋದಕ್ಕೆ ಕೂಡ ಟ್ರೈ ಮಾಡ್ತಾನೆ. ಪಾಪುಗೆ ಸದ್ಯಕ್ಕೆ ನಾನು ಜಸ್ಟ್ ಫೀಡಿಂಗ್ ಅಷ್ಟೇ ಮಾಡ್ತಾಯಿರೋದು. ಅವ್ನಿಗೆ ಯಾವುದೇ ರೀತಿ ಎಕ್ಸ್ಟ್ರಾ ಮಿಲ್ಕ್ ಆಗಿರ್ಬೋದು ಅಥವಾ ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು ಏನೂ ಕೊಡ್ತಾಯಿಲ್ಲ. ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ 6 ಮಂತ್ಸ್ವರೆಗೆ ಯಾವುದೇ ರೀತಿ ಎಕ್ಸ್ಟ್ರಾ ಮಿಲ್ಕ್ ಆಗಿರ್ಬೋದು ಅಥವಾ ಫಾರ್ಮುಲಾ ಮಿಲ್ಕ್ ಡಾಕ್ಟರ್ ಸಜೆಷನ್ ತಗೊಂಡು ನೀವು ಕೊಡಬಹುದು. ಬ್ರೆಸ್ಟ್ ಮಿಲ್ಕ್ ಸಾಕಾಗಿಲ್ಲ ಅಂತಂದರೆ ಪಾಪುಗೆ ಆರಾಮಾಗಿ ಸಾಕಾಗತ್ತೆ. ಹಾಗಾಗಿ ನಾವು ಅವನಿಗೆ ಎಕ್ಸ್ಟ್ರಾ ಏನೂ ಕೊಡ್ತಾ ಇಲ್ಲ. ಈ ವಿಡಿಯೋ ಮಾಡೋವಾಗ ಈ ರೀತಿ ಸೈಡಿಗೆ ಹೊರಳ್ಕೊಂಡು ಬಾಯಿಗೆ ಬೆರಳಾಕ್ಕೊಂಡು ಫುಲ್ ದಬಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ದ. ಇವಾಗ ಆರಾಮಾಗಿ ದಬಾಕೊಂಡು ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಈ ವಿಡಿಯೋ ಮಾಡಿ ನಾನು ಆಲ್ಮೋಸ್ಟ್ ಒಂದು 10 ಡೇಸ್ ಮೇಲಾಯಿತು. ಇವಾಗ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾ ಇರೋದು ನಿಮಗೆ ನೋಡ್ತಾ ಇರ್ಬೋದು. ನಾನು ನಮ್ಮ ಮನೆಯವ್ರು ಬಂದಾಗ ಆದಷ್ಟು ಟೈಮನ್ನು ಮಕ್ಕಳ ಜೊತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೇ ಇಷ್ಟಪಡ್ತೀನಿ. ಹಾಗಾಗಿ ವಿಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸಾಮಾನ್ಯವಾಗಿ ಇದೇ ರೀತಿಯಾಗಿರುತ್ತೆ ರೊಟೀನ್. ಹಾಗಾಗಿ ಡೈಲಿ ಒಂದೇ ರೊಟೀನನ್ನು ತೋರಿಸ್ತಾ ಇದ್ದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ವೀಡಿಯೋಗಳನ್ನು ಆದಷ್ಟು ಪೋಸ್ಟ್ ಮಾಡೋದನ್ನೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನನಗೆ ಟೈಮ್ ಕೂಡ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಬೇಕು. ಅಮ್ಮ ಕೂಡ ಇರ್ತಾರೆ ಜೊತೆಯಲ್ಲಿ, ಅಮ್ಮ ಅವ್ರದ್ದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ನನ್ನ ಮಗಳು ಒಬ್ಬಳೇ ಇದ್ದಾಗ ನನಗೆ ಅಷ್ಟೊಂದು ಹಿಂಸೆ ಅಂತ ಅನ್ನಿಸ್ತಿರ್ಲಿಲ್ಲ ಮಕ್ಕಳನ್ನ ನೋಡ್ಕೊಳ್ಳೋದು. ಬಟ್ ಎರಡು ಮಕ್ಕಳಿದ್ದಾಗ ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಒಂಥರ ಡಿಫಿಕಲ್ಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಸ್ಕೂಲಿಗೆಲ್ಲ ಹೋಗ್ತಾಯಿದ್ರೆ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಮನೆಯಲ್ಲೇ ಇದ್ದರೆ ನನ್ನ ಮಗಳನ್ನು ನೋಡಿಕೊಂಡು, ನನ್ನ ಮಗ ಇವಾಗ ಅವನು ಕೂಡ ಹೊರಳ್ಕೊಳ್ಳೋದಕ್ಕೆಲ್ಲ ಶುರು ಮಾಡಿದ್ದಾನೆ, ಅವನ ಕಡೆ ಕೂಡ ತುಂಬ ಗಮನ ಕೊಡಬೇಕು. ಇವಾಗ ಆಟ ಆಡೋದು ಕೂಡ ಜಾಸ್ತಿ ಆಗಿದೆ. ಮಲಗೋ ಟೈಮ್ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಹಗಲು ಟೈಮ್ ಮಲಗ್ತಾನೆ, ಮಲಗಿದ್ರೂ ಕೂಡ ಅಷ್ಟೇ ಟೈಮ್ ಆಟ ಆಡ್ತಾನೆ. ಆಟ ಆಡೋ ಟೈಮ್ನಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಅವನ ಜೊತೆನೇ ಮಾಡಬೇಕು. ಅದರ ಜೊತೆಗೆ ನನ್ನ ಮಗಳು ಸ್ಕೂಲ್ ಅಪ್ಡೇಟನ್ನೆಲ್ಲ ನಾನು ಮನೆಯಲ್ಲಿ ಪ್ರತಿದಿನ ಅವಳಿಗೆ ಹೇಳ್ಕೊಡ್ಬೇಕು. ಹಾಗಾಗಿ ತುಂಬ ಹೊತ್ತು ನನಗೆ ರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಪಾಪು ಎದ್ದಾಗ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ನು ಮಲಗಿದ್ದಾಗ ನನ್ನ ಮಗಳ ಜೊತೆಗೂ ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗಾಗಿ ತುಂಬ ಮಲ್ಕೊಂಡು ರೆಸ್ಟ್ ಮಾಡೋದಕ್ಕೆಲ್ಲ ಆಗ್ತಾಯಿಲ್ಲ. ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೇ ಟ್ರೈ ಮಾಡ್ತಾಯಿದ್ದೀನಿ ಈ ಒಂದು ಬಾಣಂತನದಲ್ಲಿ ಅಂತಲೇ ಹೇಳಬಹುದು. ಫಸ್ಟ್ ಬಾಣಂತನಕ್ಕೆ ಕಂಪೇರ್ ಮಾಡಿದ್ರೆ ಒಂದು 80% ನಾನು ಫಾಸ್ಟಾಗಿ ರಿಕವರಿ ಆಗಿದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ನನಗೆ ತುಂಬಾ ವಾಮಿಟಿಂಗ್ ಇತ್ತು. ಹಾಗಾಗಿ ಡೆಲಿವರಿ ಆದಮೇಲೆ ರಿಕವರಿ ಆಗೋದಕ್ಕೆ ತುಂಬಾ ಟೈಮ್ ತೊಗೊಂಡೆ ಅಂತಲೇ ಹೇಳ್ಬೋದು. ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನನ್ನ ಎರಡೂ ಪ್ರೆಗ್ನೆನ್ಸಿನಲ್ಲಿ ನನ್ನ ಒಂದು ಡಿಫ್ರೆನ್ಸಸ್ ಏನೇನಿತ್ತು ಎರಡೂ ಪ್ರೆಗ್ನೆನ್ಸಿನಲ್ಲಿ ಅನ್ನೋದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಪಾಪ ತುಂಬ ಜನ ಕೇಳ್ತಾ ಇದ್ದೀರಾ ಸ್ಕ್ಯಾನಿಂಗ್ ರಿಪೋರ್ಟನ್ನು ಹಾಕಿ ಅಂತ ಹೇಳಿಬಿಟ್ಟು. ಖಂಡಿತವಾಗ್ಲೂ ಹಾಕೋಣ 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 ಅಂತಲೇ ಅನ್ಕೊತಾ ಇದ್ದೀನಿ. ಒಂದು 10 ಡೇಸಿಂದ ವೀಡಿಯೋ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, ಆಗ್ತಾಯಿಲ್ಲ. ನನಗೆ ನೀವು ರಿಕ್ವೆಸ್ಟ್ ಮಾಡಿರ್ತಕ್ಕಂತಹ ವೀಡಿಯೋಗಳನ್ನು ಮಾಡೋದಕ್ಕೆ ಸ್ವಲ್ಪ ಫ್ರೀ ಟೈಮ್ ಜಾಸ್ತಿನೇ ಬೇಕಂತಲೇ ಹೇಳ್ಬೋದು. ಯಾಕಂತಂದರೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರುಗಳನ್ನು ನೋಡಿಕೊಂಡು ನನಗೆ ಕಂಟೆಂಟ್ ರಿಲೇಟೆಡ್ ವೀಡಿಯೋಗಳನ್ನು ಮಾಡಿ ಪೋಸ್ಟ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ವೀಡಿಯೋಗಳನ್ನು ಮಾಡಿಲ್ಲ ಅಷ್ಟೇ. ಖಂಡಿತವಾಗ್ಲೂ ನಾನು ಮಿಸ್ ಮಾಡೋದಿಲ್ಲ. ನನಗೆ ಅದಕ್ಕಂತಲೇ ಸ್ವಲ್ಪ ಫ್ರೀ ಟೈಮ್ ಬೇಕು. ನಿಮಗೆ ನೀಟಾಗಿ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನನಗೆ ಅಷ್ಟೊಂದು ಫ್ರೀ ಟೈಮ್ ಸಿಗ್ತಾಯಿಲ್ಲ. ನೋಡೋಣ, ಒಂದಿನ ಪಾಪು ಮಲಗಿದ ತಕ್ಷಣ ನಾನು ವಿಡಿಯೋಗಂತಲೇ ಹೇಳಿ ಟೈಮ್ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಪಾಪು ನೋಡ್ತಾ ಇರ್ಬೋದು, ಅವರಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಏನೋ ಫ್ಯಾನೆಲ್ಲ ನೋಡಿಕೊಂಡು ಲೈಟೆಲ್ಲ ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ನನ್ನ ಮಗಳಿಗಂತೂ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತಂದರೆ ಬೋರೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ತುಂಬ ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡ್ತಾಳೆ. ಪಾಪು ಕೂಡ ಅಷ್ಟೇ, ಅವಳ ಜೊತೆ ಅವಳು ಬಂದ ತಕ್ಷಣ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡೋದಾಗಿರ್ಬೋದು, ಅವಳ ವಾಯ್ಸನ್ನು ಕೇಳಿದ್ರೆ ಅವಳ ಕಡೆಗೆ ನೋಡೋದಾಗಿರ್ಬೋದು, ಅದೆಲ್ಲ ಮಾಡ್ತಾನೆ. ಅಮ್ಮನ ಜೊತೆ ಅಂತೂ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ. ಅದೊಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಏನು ಅನಿಸುತ್ತೆ ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆದಷ್ಟು ನಾವು ಪ್ರೆಗ್ನೆನ್ಸಿ ಜರ್ನಿಯಲ್ಲಿದ್ದಾಗಲೂ ಅಷ್ಟೇ, ಡೆಲಿವರಿ ಆದಮೇಲೂ ಅಷ್ಟೇ, ಮಕ್ಕಳ ಜೊತೆ ತುಂಬ ಇಂಟ್ರ್ಯಾಕ್ಟ್ ಮಾಡಿದರೆ ಮಕ್ಕಳು ಬೇಗ ಆ್ಯಕ್ಟಿವ್ ಆಗ್ತಾರೆ. ನಮ್ಮ ಮನೆಯಲ್ಲಿ ಅಪ್ಪ ಫ್ರೀಯಾಗಿದ್ದಾಗ ಅಪ್ಪ, ತಮ್ಮ, ನಾನು, ನನ್ನ ಮಗಳು, ಅಮ್ಮ ಎಲ್ಲರೂ ಇಂಟ್ರ್ಯಾಕ್ಟ್ ಮಾಡ್ತಿರ್ತೀವಿ. ನಮ್ಮಮ್ಮನ ಜೊತೆ ತುಂಬ ಚೆನ್ನಾಗಿ ಅವನು ರಿಯಾಕ್ಟ್ ಮಾಡ್ತಾನೆ ಅಮ್ಮ ಮಾತಾಡಿಸಿದ್ರೆ. ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಏನು ಅನಿಸ್ತು ಅನ್ನೋದನ್ನು ತಿಳಿಸಿ.
ಏನು ಬೇಕು ನಿಮಗೆ? ಹಾಲು ಬೇಕು ನಿಮಗೆ? ಏನು ಏನು ಸಮಾಚಾರ? ಓನು ಮಗನೇ ಅದು ರಘು, ಓನು ಮಾಡ್ತಾಯಿದ್ದೀರಿ? ಜಗಳ ಆಡ್ತಾಯಿದ್ದೀರಿ? ನಿದ್ದೆ ಬರ್ತಾ ಇಲ್ವಾ? ನಿದ್ದೆ ನಿದ್ದೆ ಬರ್ತಾ ಇಲ್ಲ? ಹಾಂ, ಗಂಟೆ ಎಷ್ಟಾಗ್ಯದ ಗೊತ್ತಾ? ಮೊದಲು 12 ಹಾಕೈತೆ ಕಣವ, 12 ಗಂಟೆ. ಹ್ಞೂ, ಏನು ಜಗಳ ಅವ್ವ?
ಹ್ಞೂ, ನನ್ನ ಉಗ್ರೆ ಅದಲ್ಲ, ಅದರಲ್ಲೇ ಮಾಡೋಣ.
ಓನು ಮಗನೇ, ಓನು ಚಿನ್ನ ಅದು ಓನುವ ಎಲ್ಲವನೇ ರಾಗಣ್ಣ, ಓನು ಮಾಡ್ತಾವನೆ ರಾಗಣ್ಣ, ಜಗಳ ಆಡ್ತಾಯಿದ್ದೀರಿ?
ಜಗ್ ಮೊಮ್ಮ ಜಗಳಾಡತ್ ಹೆಂಗ್ ಜಗಳಾಡ್ತಾನ ನೋಡು ಮಮ್ಮಿ ಜೊತೆ.
ಏನು ಬೇಕು ನಿಮಗೆ? ಏನು ಬೇಕು? ಓಹೋ, ಏನು ಓನು ಏನು ಚಿನ್ನ ಅದು?
ಬುಡ್ಡು ಮುದ್ದು ಬೂಸ್ಟ್ ಬೇಕಾ?
ಬೂಸ್ಟು
ಬಂಗಾರು.
ಓನೇ ರಾಜ ಅದು ರಾಘಣ್ಣನ ನೀವು? ಓನು ರಾಘಣ್ಣನು ನೀವು? ಏನು ಗುಂಡಣ್ಣನ ನೀನು? ಓನು ಮಗನೇ, ಎಂಥದು? ಅಯ್ಯೋ ಅಯ್ಯೋ, ಹ್ಞೂ, ಏನು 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 ಸಮಾಚಾರ ನಿಮ್ಮದು? ಏನು ಓ ಏನು ಓನು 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 ಯಾರವ? ಏನು ಮಗನೇ ಇದು? ಅಯ್ಯೋ ಅಯ್ಯೋ, ಓನೆ ಬಂಗಾರಿ ಅದು. ಓನು ಮಾಡ್ತಾಯಿದ್ರಿ ನೀವು? ಕಾಕ್ ಹೊಡಿತಾ ಇದ್ದೀರಿ.
ನನ್ನ ಒಂದು ರೊಟೀನ್ ಇದೇ ರೀತಿಯಾಗಿರುತ್ತಂತಲೇ ಹೇಳ್ಬೋದು. Husband ಬರ್ತಾರೆ ವೀಕ್ಲಿ ಒನ್ಸ್, ಅಥವಾ ರಜೆ ಮಧ್ಯದಲ್ಲಿ ಏನಾದರೂ ಇದ್ದರೆ ಬರ್ತಾರೆ. ಅದು ಬಿಟ್ಟರೆ ಇಷ್ಟು ದಿನ ಜಾಸ್ತಿ ಪಾಪು ನೋಡೋಕ್ಕೆ ಅಂತ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು. ಇವಾಗ ಮಳೆಗಾಲ ಕೂಡ ಜಾಸ್ತಿ ಆಗಿರೋದ್ರಿಂದ ಸದ್ಯಕ್ಕೆ ಯಾರೂ ಬರೋರು ಹೋಗೋರು ಯಾರೂ ಇಲ್ಲ. ಇದೇ ರೀತಿಯಾಗಿದೆ ನನ್ನ ಒಂದು ರೊಟೀನ್ ಅಂತಲೇ ಹೇಳ್ಬೋದು. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿ ಈ ಒಂದು ವ್ಲಾಗನ್ನು ಶೇರ್ ಮಾಡಿದ್ದೀನಿ. ನನ್ನ Husband ಜೊತೆ ಬಂದಾಗ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಏನನ್ನಿಸ್ತು ಏನೋ ಅನ್ನೋದನ್ನು ಮರದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಈ ಒಂದು ಪುಟ್ಟ ವ್ಲಾಗನ್ನು ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness. Bye.